ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಕರ ರಾಶಿಯವರು ಯಾವ ಮಹಿಳೆಯರ ಜೊತೆ ಮಾತನಾಡುವಾಗ ತುಂಬ ಜಾಗರೂಕರಾಗಿ ಇರಬೇಕಾಗುತ್ತೆ ಎಂಬ ಪ್ರಮುಖ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಬಹುದು. ಕೆಲ ಸ್ತ್ರೀಯರು ನಿಮ್ಮ ಬಗ್ಗೆ ತಾಂತ್ರಿಕ ವಿಧಾನಗಳಿಂದ ಪ್ರಭಾವವನ್ನು ಬೀರ್ತಾರೆ ಎನ್ನುವುದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಆ ಸ್ತ್ರೀ ಯಾರು, ಅವರು ನಿಮ್ಮ ಜೀವನಕ್ಕೆ ಹೇಗೆ ಹಾನಿ ಮಾಡಬಹುದು ಎಂಬುದನ್ನು ಇಲ್ಲಿ ತಿಳಿಸಿಕೊಡಲಾಗಿದೆ. ಅದೇ ರೀತಿ ಮಕರ ರಾಶಿಯವರು ಯಾವ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಯಾರು ನಿಮ್ಮ ಬಗ್ಗೆ ಅಪಾಯದ ನೀತಿಗಳಲ್ಲಿ ನಡೆದುಕೊಳ್ತಾರೆ ಎಂಬುದನ್ನು ಕೂಡ ವಿವರವಾಗಿ ತಿಳಿಯೋಣ. ಅದಕ್ಕೋಸ್ಕರ ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಿಮಗೆ ಏನು ಅರ್ಥ ಆಗೋದಿಲ್ಲ. ವಿಷಯ ಇಷ್ಟ ಆಗ್ತಾ ಇದೆ ಅಂದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮದು ಮಕರ ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಇನ್ನು ಮಕರ ರಾಶಿಗೆ ಸಂಬಂಧಿಸಿದ ಕೆಲವೊಂದು ಗುಟ್ಟಿನ ಜ್ಯೋತಿಷ್ಯ ಸೂಚನೆಗಳು ಕೂಡ ನಮಗೆ ಸಿಗುತ್ತೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ಅವರಿಗೆ ಸಂಬಂಧಿಸಿದ ಮುನ್ನೆಚ್ಚರಿಕೆಗಳು, ಲಾಭ ನಷ್ಟಗಳು, ಜೀವನದಲ್ಲಿ ತಪ್ಪದೇ ತಿಳಿದುಕೊಳ್ಳಬೇಕಾದ ವಿಷಯಗಳು ಸ್ಪಷ್ಟವಾಗಿ ತಿಳಿಯುತ್ತೆ. ಒಂದು ಸಣ್ಣ ಲೈಕ್ ಕೊಟ್ಟರೆ ಮತ್ತಷ್ಟು ಜನರಿಗೆ ಈ ಮಾಹಿತಿ ಅನ್ನೋದು ತಲುಪುತ್ತೆ. ಜೊತೆಗೆ ಓಂ ನಮಃ ಶಿವಾಯ ಅಥವಾ ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಮಾಡಿ. ಮಕರ ರಾಶಿ ಅನ್ನೋದು ರಾಶಿ ಚಕ್ರದಲ್ಲಿ 10ನೇ ಸ್ಥಾನ. ಉತ್ತರಾಷಾಢ ನಕ್ಷತ್ರದ 2, 3, 4ನೇ ಪಾದ, ಶ್ರವಣ ನಕ್ಷತ್ರದ 4 ಪಾದ, ಧನಿಷ್ಠ ನಕ್ಷತ್ರದ 1 ಮತ್ತು 2 ಪಾದ ಇವು ಮಕರ ರಾಶಿಗೆ ಸೇರುತ್ತೆ. ಮಕರ ರಾಶಿಯನ್ನು ಕಾಲಪುರುಷನ ಕರ್ಮಭಾವ ಅಂತ ಕೂಡ ಕರೀತಾರೆ. ಸೂರ್ಯ ಮಕರಕ್ಕೆ ಪ್ರವೇಶ ಮಾಡಿದಾಗ ಉತ್ತರಾಯಣ ಶುರುವಾಗುತ್ತೆ. ಈ ರಾಶಿಯ ಜನರು ಸುಂದರರು, ಧೈರ್ಯಶಾಲಿಗಳು, ಸಹಾಯ ಮಾಡಲು ಸಿದ್ಧರಿರ್ತಾರೆ. ಇನ್ನು ದಾನಪರ ಸ್ವಭಾವದವರು ಆಗಿರ್ತಾರೆ. ಇವರಲ್ಲಿ ಅದ್ಭುತ ಆಕರ್ಷಣ ಶಕ್ತಿ ಇರುತ್ತೆ. ಇವರನ್ನು ನೋಡಿದರೆ ಕೆಲವರಿಗೆ ಒಲವು ಹೆಚ್ಚಾಗುತ್ತೆ. ಇವರ ನಡೆನುಡಿಗಳಲ್ಲೇ ಜನರನ್ನು ಸೆಳೆಯುವ ಜಿಂಕೆಯಂತೆ ಇವರು ಸ್ವಭಾವವನ್ನೋದು ಇರುತ್ತೆ. ಮಕರ ರಾಶಿಯವರು ಯಾರು ಎಂಬುದು ಹೊರಗಿನವರಿಗೆ ಸುಲಭವಲ್ಲ. ಮೇಲ್ಮೈಯಲ್ಲಿ ಗಂಭೀರ, ಒಳಗೆ ಮೃದು ಹೃದಯ. ತಮ್ಮ ಗುರಿಗಳನ್ನು ಸಾಧಿಸುವವರಿಗೆ ಅಷ್ಟೇನು ಬಿಡುವು ಇರುವುದಿಲ್ಲ. ಕೆಲವನ್ನು ದೇವರ ಆರಾಧನೆಯಂತೆ ಮಾಡುತ್ತಾರೆ. ಜವಾಬ್ದಾರಿಯನ್ನು ತೀವ್ರವಾಗಿ ತೆಗೆದುಕೊಳ್ತಾರೆ. ಕುಟುಂಬ, ಕೆಲಸ ಅಥವಾ ಸ್ನೇಹ ಸಂಬಂಧ ಎಲ್ಲದರಲ್ಲೂ ನಿಯಮ, ಶಿಸ್ತು, ಹೊಣೆಗಾರಿಕೆ ತುಂಬ ಬಲವಾಗಿ ಕಾಣಿಸುತ್ತೆ. ವಾಸ್ತವವಾಗಿ ಆಲೋಚಿಸಿ ಮಾತ್ರ ಶ್ರಮವನ್ನು ಪಡ್ತಾರೆ. ರಿಸ್ಕ್ ಅನ್ನೋದು ಇವರು ತೆಗೆದುಕೊಳ್ಳೋದಿಲ್ಲ. ಮನಸ್ಸಿನ ಮಾತುಗಳನ್ನು ಹೊರಗೆ ಹೇಳುವವರಲ್ಲ ಇವರು. ಪ್ರೀತಿ, ಕೋಪ, ದುಃಖ ಎಲ್ಲವನ್ನ ಒಳಗೆ ಇಟ್ಕೊಂಡ್ಬಿಡ್ತಾರೆ. ತಮ್ಮ ಭಾವನೆಗಳನ್ನು ಮಾತಿಗಿಂತ ಒಂದು ಕೆಲಸದಲ್ಲಿ ತೋರಿಸ್ತಾರೆ. ಮಾತು ಕಡಿಮೆ ಮಾಡ್ತಾರೆ, ಕೆಲಸವನ್ನು ಜಾಸ್ತಿ ಮಾಡ್ತಾರೆ.
ಮಕರ ರಾಶಿಯವರು ಹಣವನ್ನು ಜಾಗರೂಕರಾಗಿ ಬಳಸ್ತಾರೆ, ಮಿತವಾಗಿ ಬಳಸ್ತಾರೆ, ಪೋಲು ಮಾಡೋದಿಲ್ಲ, ಅನಾವಶ್ಯಕ ಖರ್ಚು ಮಾಡೋದಿಲ್ಲ. ಭವಿಷ್ಯಕ್ಕಾಗಿ ಯೋಜನೆಗಳನ್ನು, ಪ್ಲ್ಯಾನ್ಗಳನ್ನು ಮಾಡಿಕೊಂಡಿರ್ತಾರೆ ಇವರು. ಅವರನ್ನು ನೋಡಿದ್ರೆ ಕಠಿಣವಾಗಿ ರಫ್ ಥರ ನೋಡೋದಕ್ಕೆ ಕಾಣಿಸ್ತಾರೆ, ಆದರೆ ಅವರು ತುಂಬ ನಾಜೂಕು ಸ್ವಭಾವದವರು. ಒಂದು ನಿರ್ಧಾರ ಏನಾದರೂ ತೆಗೆದುಕೊಂಡ್ರೆ ಬದಲಾವಣೆ ತುಂಬ ಕಷ್ಟ. ಕೆಲವೊಮ್ಮೆ ಇದು ಹಠವಾಗಿ ಕಾಣಬಹುದು. ಇನ್ನು ಮಕರ ರಾಶಿಯವರಿಗೆ ಕೆಲವು ರಾಶಿಗಳೊಂದಿಗೆ ಜಾಸ್ತಿ ಘರ್ಷಣೆ ಬರುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರ ನಮಗೆ ಹೇಳುತ್ತೆ. ಸಿಂಹ, ಮಿಥುನ, ಕುಂಭ, ಧನು. ಸಿಂಹ ರಾಶಿಯವರು ಆತ್ಮಗೌರವ, ಗಮನ, ಪ್ರಶಂಸೆ ಬೇಡುವವರು. ಮಕರರ ಶಾಂತಿ, ಕೆಲಸಾಧಾರಿತ ಸ್ವಭಾವ ಈ ಸಿಂಹರ ಅವರಿಗೆ ಹೊಂದೋದಿಲ್ಲ. ಮಿಥುನರವರು ಚಂಚಲರು, ಹೊಸತನವನ್ನು ಇವರು ಜಾಸ್ತಿಯಾಗಿ ನೋಡ್ತಾರೆ. ಮಕರರ ನಿಯಮಿತ ಬದುಕು ಅವರಿಗೆ ಬೋರ್. ಇನ್ನು ಕುಂಭ, ಮಕರ ಇವೆರಡೂ ಕೂಡ ಶನಿದೇವರು ಪಾಲಕರು, ಆದರೆ ಸ್ವಭಾವ ಸಂಪೂರ್ಣ ವಿರುದ್ಧವಾಗಿರುತ್ತೆ. ಧನುರಾಶಿ ಸ್ವತಂತ್ರ ಮನೋಭಾವದವರು, ಭವಿಷ್ಯದ ಬಗ್ಗೆ ಆಲೋಚಿಸಿದವರು. ಇನ್ನು ಮಕರರ ಯೋಜಿತ ಬದುಕಿಗೆ ಇದು ಅಸಹ್ಯ. ಅವ್ರಿಗೆ ಇದು ಈ ರಾಶಿಯವ್ರನ್ನ ಕಂಡ್ರೆ ಆಗೋದಿಲ್ಲ, ಅದಕ್ಕೋಸ್ಕರ ಅವರು ಅವರಿಂದ ದೂರ ಇರ್ತಾರೆ. ಇನ್ನು ಈ ಮೂರು ಅಕ್ಷರಗಳಿಂದ ಆರಂಭವಾಗಿರುವ ಒಂದು ಮಹಿಳೆಯರ ಬಗ್ಗೆ ನೀವು ವಿಶೇಷವಾದ ಒಂದು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. KSM. K ಅಕ್ಷರದಿಂದ ಹೆಸರು ಆರಂಭವಾಗುವ ಮಹಿಳೆಯರೊಂದಿಗೆ ಮಾತನಾಡುವಾಗ, ತಮ್ಮ ವೈಯಕ್ತಿಕ ವಿಚಾರಗಳನ್ನು ಹಂಚಿಕೊಳ್ಳುವಾಗ ನೀವು ಡಬಲ್ ಟೈಮ್, ಎರಡೆರಡು ಬಾರಿ ಚಿಂತನೆ ಮಾಡಬೇಕು. ಇವರ ಜೊತೆಗಿನ ಸಂಭಾಷಣೆ ತಪ್ಪು ದಾರಿಗೆ ಹೋಗುವ ಸಾಧ್ಯತೆಯೇ ಜಾಸ್ತಿಯಾಗಿರುತ್ತೆ. ನೀವು ಮತ್ತೆ ಮತ್ತೆ ಕೇಳ್ತೀರಾ, ನನ್ನ ಹೆಸರು ಕೆ ಇಂದ ಸ್ಟಾರ್ಟ್ ಆಯಿತು, ಎಸ್ ಇಂದ ಸ್ಟಾರ್ಟ್ ಆಯಿತು, ಎಮ್ ಇಂದ ಸ್ಟಾರ್ಟ್ ಆಯಿತು, ನನ್ನ ಹೆಂಡತಿ ಹೆಸರದು, ನನ್ನ ಗಂಡನ ಹೆಸರದು, ನನ್ನ ಮಗನ ಹೆಸರದು, ನನ್ನ ಮಗಳ ಹೆಸರದು, ಇವೆಲ್ಲ ನಮ್ಮ ಫ್ಯಾಮಿಲಿಗೆ ಬರೋದಿಲ್ಲ. ಯಾಕೆಂದರೆ ನಮ್ಮ ಫ್ಯಾಮಿಲಿನಲ್ಲಿ ಸಾವಿರ ಬರುತ್ತೆ, ಸಾವಿರ ಹೋಗುತ್ತೆ. ನಾವು ಹೊಡೆದಾಡ್ಕೊತೀವಿ, ಬಡ್ದಾಡ್ಕೊತೀವಿ, ಬಟ್ ನಾವು ಒಬ್ರನ್ನೊಬ್ರು ಯಾವತ್ತೂ ಬಿಟ್ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಲ್ಲ? ಇದು ಬೇರೆಯವರಿಗೆ ಮಾತ್ರ ಅನ್ವಯ ಆಗೋದು. ಇನ್ನು ಎಸ್ ಅಕ್ಷರದಿಂದ ಹೆಸರು ಯಾರ್ಯಾರಿಗೆ ಆರಂಭವಾಗುತ್ತೋ ಆ ಮಹಿಳೆಯರೊಂದಿಗೆ ಹಣಕಾಸಿನ ವಿಷಯಗಳಲ್ಲಿ ಜಾಗ್ರತೆ ಅತ್ಯಗತ್ಯ. ಸಾಲ ಕೊಡೋದು, ಶ್ಯೂರಿಟಿ ಹಾಕೋದು ಎಲ್ಲದರಲ್ಲೂ ಕೂಡ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇವರೊಂದಿಗೆ ವೈಯಕ್ತಿಕ ರಹಸ್ಯಗಳು ಯಾರಿಗೂ ಹೇಳೋಕ್ಕೆ ಹೋಗಬಾರ್ದು. ಇನ್ನು ಎಂ ಅಕ್ಷರದಿಂದ ಹೆಸರು ಯಾರ್ಯಾರಿಗೆ ಆರಂಭವಾಗ್ತಾ ಇತ್ತೋ ಆ ಮಹಿಳೆಯರಿಂದ ನೀವು ಸ್ವಲ್ಪ ವಿಶೇಷ ಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ವಿಶೇಷವಾಗಿ ಈ ಮದುವೆಯಾದ ಮ್ಯಾರಿಡ್ ವುಮೆನ್ ಏನಿರ್ತದೆ, ಅವರು ಈ ಮಕರರ ವ್ಯಕ್ತಿತ್ವಕ್ಕೆ ಆಕರ್ಷಿತ ಆಗ್ತಾರೆ. ಅವರು ಆಕರ್ಷಣೆ ಮಾಡಿಕೊಂಡು ನಿಮ್ಮನ್ನು ಸೆಳೆದು ನಿಮ್ಮನ್ನು ಬುಟ್ಟಿಗೆ ಹಾಕ್ಕೊಂಡು ನಿಮ್ಮಿಂದನೇ ವಂಚನೆ ಮಾಡುವ ಸಾಧ್ಯತೆಗಳು ತುಂಬ ಇರುತ್ತೆ. ಈ ಅನಗತ್ಯ ಸಮಸ್ಯೆಗಳು ಅನ್ನೋದು ಎದುರಾಗಬಹುದು. ಅದಕ್ಕೋಸ್ಕರ ಈ ಎಂ ಅಕ್ಷರದಿಂದ ನೀವು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಈ ಕೆಲವರಿಂದ ಟ್ರಾಪ್ ಆದ ಒಂದು ಸಾಧ್ಯತೆ ಕೂಡ ಉಂಟು. ಇವರು ನಿಮ್ಮ ಜೀವನಕ್ಕೆ ಕಷ್ಟವನ್ನು ಕೊಡ್ತಾರೆ, ನಷ್ಟವನ್ನು ತರ್ತಾರೆ, ನಿಮ್ಮ ಸುಖಕ್ಕೆ ಕಣ್ಣೀರನ್ನು ಎರಿತಾರೆ. ನಿಮ್ಮ ಒಳ್ಳೆಯ ಮನಸ್ಸಿನಿಂದ ನೀವು ಎಲ್ಲರನ್ನೂ ನಂಬೋದಕ್ಕೆ ಹೋಗಬೇಡಿ. ಇನ್ನು 12 ವರ್ಷಗಳಿಂದ ನಿಮ್ಮ ಜೀವನದಲ್ಲಿ ಅಡಗಿಕೊಂಡಿರುವ ಒಬ್ಬ ಶತ್ರುವಿನ ಕುರಿತು ಜ್ಯೋತಿಷ್ಯ ಸೂಚನೆ ಹೀಗೆ ಹೇಳ್ತಾ ಇದೆ. ನಿಮ್ಮನ್ನು ಹಿಂದೆಂದೋ ಮುತ್ತಿಗೆ ಹಾಕಿದ್ದ ಒಬ್ಬ ವ್ಯಕ್ತಿ ನಿಮ್ಮ ಬಗ್ಗೆ ಕೆಟ್ಟ ಮಾತುಗಳನ್ನು ಹಬ್ಬಿಸ್ತಾ ಇರ್ತಾರೆ. ಈಗ ಅವರು ನಿಜ ಸ್ವರೂಪ ನಿಮ್ಮ ಮುಂದೆ ಬರುವಂಥ ಒಂದು ಘಟನೆ ಈ ತಿಂಗಳಲ್ಲಿ ನಡೀಬಹುದು. ಅವರ ಮುಖವಾಡ ತೆರೆದುಕೊಳ್ಳಬಹುದು. ಯಾರೋ ಒಬ್ಬರು ನಿಮ್ಮ ಬಗ್ಗೆ ಅವರ ಮಾತುಗಳನ್ನು ನಿಮಗೆ ಬಂದು ಹೇಳ್ತಾರೆ. ನೀವು ನಂಬಿದಿದ್ರೂ ಕೂಡ ನಿಮ್ಮನ್ನು ಮೋಸ ಮಾಡಿದ್ದನ್ನು ತಿಳಿದು ನೋವು ಆಗಬಹುದು. ಈ 3 ದಿನಗಳಲ್ಲಿ ನಿಮ್ಮ ಜೀವನಕ್ಕೆ ಸಂಬಂಧಿಸಿದ ದೊಡ್ಡ ಬದಲಾವಣೆ, ಒಂದು ಬೆಳಕು ಬೀಳುವ ಘಟನೆ ಸಂಭವಿಸುವ ಲಕ್ಷಣ. 2 ಮಹಿಳೆಯರು, ಒಬ್ಬ ಪುರುಷ, ನೀವು ಅವರನ್ನು ಸಹಕರಿಸಲು ಕಾಯ್ತಾ ಇರ್ತೀರಾ. ನಿಮ್ಮ ಜೀವನಕ್ಕೆ ಅವರು ಶುಭ ಒಂದು ಬದಲಾವಣೆಯನ್ನು ಕೂಡ ತರಬಹುದು. ಅವರಿಂದ ನಿಮ್ಮ ಜೀವನ ದಿಕ್ಕು ಅನ್ನೋದು ಬದಲಾಗಬಹುದು. ಆದರೂ ಕೂಡ ನೀವು ಬೇರೆಯವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ತುಂಬ ಒಳ್ಳೆಯದು. ನೀವು ನಿಮ್ಮ ಫ್ಯಾಮಿಲಿಯನ್ನು ಬೇರೆಯವರಿಗೋಸ್ಕರ ಯಾವತ್ತೂ ಬಿಟ್ಕೊಡ್ಬೇಡಿ ಎಂದು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.